ಏ ಕಾಡ್ಬಾಬಾ ನಿನ್ನ. ಸಿದ್ದು, ನೀನ್ ಯಾಕೋ ಬರಕ್ ಹೋದೆ ಇಲ್ಲಿ? ನಾನ್ ಹೇಳಿದೆ ತಾನೆ ನನ್ ಫಾಲೋ ಮಾಡ್ಬೇಡ ಅಂತ. ನನ್ ಮನೆಯವರೆಲ್ಲ ಇಲ್ಲೇ ಇದಾರ್ ಕಣೋ, ಸಿಕ್ಕಾಕೊಂಡ್ರೆ ದೊಡ್ಡ ಪ್ರಾಬ್ಲಮ್ ಆಗೋಗುತ್ತೆ. ನಾನ್ ಹೇಳದ್ನ ಕೇಳ್ಬಾರ್ದು ಅಂತಾನೆ ಅನ್ಕೊಂಡ್ಬಿಟ್ಟಿದ್ಯಾ?
ಏನಮ್ಮ ನೀನು ಯಾವಾಗ ನೋಡಿದ್ರು ಬೈತಾನೆ ಇರ್ತೀಯ. ಅಲ್ಲ, ನಾನ್ ಬಂದು ನಿನ್ನನ್ ಕರೆದ್ರೆ ಆ ವಲ್ಲಭನ ಹೆಸರು ಹೇಳ್ತಾ ಇದೆಯಲ್ಲ.
ಹಂಗಲ್ಲ ಸಿದ್ದು, ಅವನು ತಂದೆ ಅವನೇ ಅಂತ ನಾನು ಅನ್ಕೊಂಡೆ ಅಷ್ಟೇ.
ಗಂಗೆಯ ತುಂಗೆಯ ಪ್ರೀತಿಯ ಸೋದರಿ ಪಾವನಿ ಪುಣ್ಯ ನದಿ, ಬಳಕುತ ಕುಲುಕುತ ಹರ್ಷವ ಚೆಲ್ಲುತ ಸಾಗುವ ಧನ್ಯ ನದಿ.
ಮಾಧವ, ಅಪ್ಪ, ನಾವು ದೇವಸ್ಥಾನಕ್ಕೆ ಬಂದಾಯ್ತು, ಎಲ್ಲೋ ಗೈಡು?
ಅಪ್ಪ ಅದು
I am waiting. ನೀವೇನಾ ಮಿಸ್ಟರ್ ನಂದಕುಮಾರ್?
ಹೌದು, ನೀವು?
ನಿಮ್ guide Krishnakumar. Krishnakumar Nandakumar, Nandakumar Krishnakumar, what a match sir.
ಇವಳು ನನ್ನ ಹೆಂಡತಿ, ನನ್ನ ಮಕ್ಕಳು.
ನಮಸ್ತೆ ನಮಸ್ತೆ ಸಾರ್. ಸೂಪರ್ ಸಾರ್. ಈ ದಂಪತಿಗಳನ್ನ ನೋಡ್ತಾ ಇದ್ರೆ ಈ ಸೋಪ್ ಅಡ್ವರ್ಟೈಸ್ಮೆಂಟ್ ಅಲ್ಲಿ ಬರುತ್ತಲ್ಲ, ನಂತರ ಚೆನ್ನಾಗಿ ಮೇಂಟೈನ್ ಮಾಡಿದೀನಿ ಸಾರ್.
ಕೃಷ್ಣಕುಮಾರ್ ಅವರೇ, ದರ್ಶನಕ್ಕೆ ಸ್ವಲ್ಪ ತಡ ಆಗ್ತಿದೆ ಅನ್ಸುತ್ತೆ, ಹೊರಡೋಣವಾ?
ಓಕೆ, ಇನ್ನೊಂದು ಫ್ಯಾಮಿಲಿ ಬರ್ತಾ ಇದ್ದಾರೆ, ಇನ್ನೇನ್ ರೀಚ್ ಆಗ್ಬಿಡ್ತಾರೆ, ಒಟ್ಟಿಗೆ ಹೋಗೋಣ.
ತೊಂದ್ರೆ
ಏ ತಡ ಏನಾಗಲ್ಲ, ಐದ್ ನಿಮಿಷದಲ್ಲಿ ಬಂದ್ಬಿಡ್ತಾರೆ. ಅಗೋ ಬಂದ್ಬಿಟ್ರು ನೋಡಿ. ಮಿಸ್ಟರ್ ಸೂರ್ಯಕಾಂತ್.
ಚಂದ್ರಕಾಂತ್.
ಹಂಗಾರೆ ಇವರೇ ಸೂರ್ಯಕಾಂತ್.
ನಾನು ನಿಮ್ ಗೈಡು ಕುಮಾರ್. ನೀವು ದೊಡ್ಡಬಳ್ಳಾಪುರದವರು, ನೀವು ದೊಡ್ಡಬಳ್ಳಾಪುರದವರು. ಇನ್ಸಿಡೆಂಟ್ ಆ ನಿಮ್ಗೂ ನಿಮ್ಗೂ ಏನಾರ ಪರಿಚಯ ಇದೆಯಾ?
ಪರಿಚಯ ಇಲ್ಲ, ಬರೀ ಪರಿಚಾಟ ಅಷ್ಟೇ.
ಏನು ಅಂದ್ರೆ ಹೋಗ್ಲಿ ಬಿಡಿ.
ಅವ್ರ ಪರಿಚಯ ಕಟ್ಕೊಂಡು ನಮಗೆ ಏನಾಗ್ಬೇಕಾಗಿದೆ? ಮೊದಲು ನಮ್ಗೆ ದೇವಸ್ಥಾನದ ಪರಿಚಯ ಮಾಡಿಸಿ.
ಓಕೆ ಬನ್ನಿ, ಎರಡು ಫ್ಯಾಮಿಲಿಗೂ ಒಟ್ಟಿಗೆ ಗೈಡ್ ಮಾಡ್ಬಿಡ್ತೀನಿ.
ಮೊದಲು ನಮಗೆ ಗೈಡ್ ಮಾಡಿ.
ಸಾರಿ ಸರ್, ಇಬ್ಬರಿಗೂ ಒಂದೇ ಟೈಮ್ ಕೊಟ್ಬಿಟ್ಟಿದ್ದೀನಿ, ಒಟ್ಟಿಗೆ ಗೈಡ್ ಮಾಡ್ತೀನಿ ಬನ್ನಿ.
ಅಲ್ಲ ರೀ,
It's okay.
ಇಲ್ಲ ವಲ್ಲಭ, ಎಲ್ಲಿಗೋ? ಲವ್
Vallabha, ತುಂಬಾ ಚೆನ್ನಾಗಿದೆ. ಕೇಶವ, ಅಲ್ಲಿ ನೋಡು, ಕಾಣಿಸ್ತಿದ್ಯಾ? ಎಷ್ಟ್ ಚೆನ್ನಾಗಿದೆ ಅಲ್ವಾ?
ಅಣ್ಣ, ಅದಕ್ಕೆ happy one month anniversary.
ನಮ್ ಮದ್ವೆ ಆಯ್ತಾ? ನಂಬಕ್ಕೆ ಆಗ್ತಾ ಇಲ್ಲ. Thanks ಕಣ. ಇದೇ ಖುಷಿಗೆ ಏನು ಗಿಫ್ಟ್ ಇಲ್ವಾ?
ಹಲೋ ಬ್ರದರ್, ಮಿಸ್ಟರ್ ವಜ್ರಮುನಿಯಿಂದ ನಿಮ್ಮನ್ನ ಹೈಜಾಕ್ ಮಾಡ್ಕೊಂಡು ಇಂಥ ಸ್ಪಾಟ್ ಕರ್ಕೊಂಡ್ಬಂದು ಟೈಮ್ ಸ್ಪೆಂಡ್ ಮಾಡಿ ಅಂತ ಕರ್ಕೊಂಡ್ ಬಂದಿರೋದನ್ನೇ ದೊಡ್ಡ ಗಿಫ್ಟ್ ಅಂತ ಅನ್ಕೊಂಡ್ಬಿಡಿ.
Vallabha, thank you so much ಇಷ್ಟೆಲ್ಲ ಮಾಡಿದಕ್ಕೆ.
ಅದಕ್ಕೆ ಅದಕ್ಕೆ ವರ್ಷಕ್ಕೊಂದ್ಸಲ ಸೆಲೆಬ್ರೇಟ್ ಮಾಡೋದನ್ನ ಆನಿವರ್ಸರಿ ಅಂತ ಕರೀತಾರೆ. ಇದು ಮಂತ್ಲಿ ಸೆಲೆಬ್ರೇಟ್ ಮಾಡ್ತಿರೋದ್ರಿಂದ ಇದನ್ನ ಮಂತ್ಲಿ ವರ್ಸರಿ ಅಂತ ಕರೀತಾರೆ.
ಇವ್ನು ಹೀಗೆ ಏನಾದ್ರೂ ಹೊಸ ಇರ್ತಾನೆ. ಅದೆಲ್ಲ ಇರ್ಲಿ ಕಣ, ಇಷ್ಟೆಲ್ಲ ರಿಸ್ಕ್ ಯಾಕೆ?
ಕೇಶವ, ನಿನ್ಗೆ ಗೊತ್ತಲ್ಲ, ನನ್ಗೆ ತರ ರಸ್ಕ್ ತಿಂದಂಗೆ. ಅದ್ ಸರಿ, ನಾನು ಇಲ್ಲೇ ಇದ್ರೆ ಶಿವಪೂಜೆಲಿ ಕಡಿ ಬಿಟ್ಟಂಗಾಗುತ್ತೆ. ನೀವಿಬ್ರು ಟೈಮ್ ಸ್ಪೆಂಡ್ ಮಾಡೋದು ಮುಖ್ಯ. ಇವಾಗ ನೀವಿಬ್ರು ಕಿತ್ತಾಡ್ಕೊಳ್ಳಿ, ಮುದ್ದಾಡ್ಕೊಳ್ಳಿ, ಮಾತಾಡ್ಕೊಳ್ಳಿ, ಏನ್ ಬೇಕಾದ್ರೂ ಮಾತಾಡ್ಕೊಳ್ಳಿ. ಆದ್ರೆ ಲಾಸ್ಟ್ ಅಲ್ಲಿ ಹೋಟೆಲ್ ಬಂದ್ಬಿಡಿ ಸೇಫ್ ಆಗಿ, ಓಕೆನಾ?
ಏಯ್
ಏನಣ್ಣ?
Thanks ಕಣ.
ನನ್ಗಲ್ಲ, ಅಲ್ಲಿ ಕೊಡು.
ಏಯ್ ಸುಮ್ಮನೆ ಹೇಳದ್ ಕೇಳಿಸ್ಕೊ. Thanks ಕಣ.
ಸರಿ, ಎಂಜಾಯ್ your time, okay? ಕಳ್ಳ ಬಾಯ್ ಅದಕ್ಕೆ.
Happy anniversary. ಅಲ್ಲ ಅಲ್ಲ ಅಲ್ಲ, ಮಂತ್ಲಿ ವರ್ಸರಿ ಮಿಸ್ ಹೆಂಡತಿ.
Wish you the same mister ಯಜಮಾನ್ರೆ.
ನೋಡಿ ಸರ್, ಇದು ಭಾಗಮಂಡಲದ ಅತಿ ಪುಣ್ಯಪ್ರದವಾದ ಕ್ಷೇತ್ರ. ಇಲ್ಲಿ ತ್ರಿವೇಣಿಗಳ ಸಂಗಮ, ಕಾವೇರಿ, ಕನ್ನಿಕಾ, ಸುಜ್ಯೋತಿ ಎಂಬ ಮೂರು ನದಿಗಳು ಸೇರ್ತವೆ ಇಲ್ಲಿ. ಇದು ತುಂಬಾ ತುಂಬಾ ಪವಿತ್ರವಾದ ಸ್ಥಳ. ಇಲ್ಲಿ ಬರೋರು ಅವರ ಪಿತೃಗಳಿಗೆ ಅಸ್ಥಿ ವಿಸರ್ಜನೆ ಮಾಡ್ತಾರೆ, ಅವರ ಪಿತೃಗಳಿಗೆ ತರ್ಪಣವನ್ನು ಕೊಡ್ತಾರೆ. ನೀವು ನಿಮ್ಮ ಪಿತೃಗಳಿಗೆ ತರ್ಪಣ ಕೊಡಬಹುದು.
ಒಳ್ಳೆ ಜಾಗಕ್ಕೆ ಕರ್ಕೊಂಡ್ ಬಂದಿದ್ದೀರಿ. ನಾವು ನಮ್ಮ ತಂದೆ ತರ್ಪಣನ ಇಲ್ಲೇ ಬಿಡ್ತೀವಿ.
ನಂದ ಸರ್, ನೀವು ನಿಮ್ಮ ಪಿತೃಗಳಿಗೆ ತರ್ಪಣ ಬಿಡಿ. ಇದ್ಯಾಕೆ ನಗ್ತಾ ಇದ್ದೀರಾ?
ಅಲ್ಲ, ಹಿಂದೂ ಮೂರು ಇರೋ ಅನಾಥನ ಹತ್ರ ಹೋಗಿ ಪೂರ್ವಿಕರ ಬಗ್ಗೆ ಮಾತಾಡ್ತಾ ಇದ್ರಲ್ರಿ. ಅಷ್ಟಕ್ಕೂ ಅವನನ್ನ ಹೆತ್ತಿರೋರು ಯಾರು, ಬದುಕಿದಾರ ಸತ್ತಿದಾರ ಒಂದೂ ಗೊತ್ತಿಲ್ಲ. ಈಗ ಅವನು ಯಾರಿಗೆ ತರ್ಪಣ ಬಿಡ್ತಾ ಇದ್ದಾನೆ ಅದು ಗೊತ್ತಿಲ್ಲ. ಅಂತವನ ಹತ್ರ ಹೋಗಿ ಪೂರ್ವಿಕ ಮಾತಾಡ್ತಾ ಇದ್ದೀರಾ.
ಏಯ್, ನಿಮ್ದೆಷ್ಟಿದೆ ಅಷ್ಟು ನೋಡ್ಕೊಳ್ಳಿ. ಚಾನ್ಸ್ ಸಿಕ್ದಾಗೆಲ್ಲ ನಮ್ಮಪ್ಪ ನೋಡ್ಕೊಳಕ್ ಬರ್ಬೇಡಿ. ನಮ್ಮಪ್ಪ ನಾವಿದೀವಿ, ಯಾವತ್ತಿಗೂ ಇರ್ತೀವಿ.
ಏಯ್, ಬಂದ್ಬಿಡ್ತಾನೆ ಅಪ್ಪ ಅಪ್ಪ ಅಂತ. ಹೋಗ ಕಡೆ.
ನೋಡಿ, ಚೆನ್ನಾಗಿರಲ್ಲ.
ವಲ್ಲಭ, ಯಜಮಾನ್ರಿಗೆ ಅವರು ತರ್ಪಣ ಬಿಡ್ತಾ ಇದ್ದಾರೆ, ಅವ್ರಿಗೆ ಅಡ್ಡಿಪಡಿಸೋದು ಬೇಡ.
ಏ ಕಾಡ್ಬಾಬಾ ನಿನ್ನ ಸಿದ್ದು, ನೀನ್ ಯಾಕೋ ಬರಕ್ ಹೋದೆ ಇಲ್ಲಿ? ನಾನ್ ಹೇಳಿದೆ ತಾನೆ ನನ್ ಫಾಲೋ ಮಾಡ್ಬೇಡ ಅಂತ. ನನ್ ಮನೆಯವರೆಲ್ಲ ಇಲ್ಲೇ ಇದಾರ್ ಕಣೋ, ಸಿಕ್ಕಾಕೊಂಡ್ರೆ ದೊಡ್ಡ ಪ್ರಾಬ್ಲಮ್ಮೇ ಆಗೋಗುತ್ತೆ. ನಾನ್ ಹೇಳದ್ನ ಕೇಳ್ಬಾರ್ದು ಅಂತಾನೆ ಅನ್ಕೊಂಡ್ಬಿಟ್ಟಿದ್ಯಾ?
ಏನಮ್ಮ ನೀನು ಯಾವಾಗ ನೋಡಿದ್ರು ಬೈತಾನೆ ಇರ್ತೀಯ. ಅಲ್ಲ, ನಾನ್ ಬಂದು ನಿನ್ನನ್ ಕರೆದ್ರೆ ಆ ವಲ್ಲಭನ ಹೆಸರು ಹೇಳ್ತಾ ಇದೆಯಲ್ಲ.
ಹಂಗಲ್ಲ ಸಿದ್ದು, ಅವನು ತಂದೆ ಅವನೇ ಅಂತ ನಾನು ಅನ್ಕೊಂಡೆ ಅಷ್ಟೇ. ನಾನು ಇಲ್ಲಿ ಬರ್ಬೇಕಾದ್ರೆ ನಾನ್ ಫಾಲೋ ಮಾಡ್ಬೇಡ ಅಂತ ಹೇಳ್ ಬಂದಿದ್ದೆ ತಾನೆ.
ಗೊತ್ತು ಅಮ್ಮು, ಆದ್ರೆ ನನಗೆ ಇರ್ಬೇಕು ಅಂತ ಆಸೆ.
ನಂಗ್ ಅರ್ಥ ಆಗುತ್ತೆ ಕಣೋ, ಆದ್ರೆ ಯಾರಾದ್ರೂ ನೋಡಿದ್ರೆ ಈ ಆಸೆ ಹೋಗಿ ಅಮಾವಾಸ್ಯೆ ಆಗುತ್ತೆ.
ಅಮ್ಮು, ನಾನ್ ನಿನಗೆ ಸರ್ಪ್ರೈಸ್ ಕೊಡ್ಬೇಕು ಅಂತ ಪ್ಲಾನ್ ಮಾಡಿದೀನಿ. ಇವತ್ತು ರಾತ್ರಿ ನಿನ್ ಜೊತೆ ಬರ್ಬೇಕು ಅಷ್ಟೇ.
ರಾತ್ರಿನ ಚಾನ್ಸೇ ಇಲ್ಲ. ಆ ಜ್ಯೋತಿನೂ ನನ್ ಜೊತೆನೆ ಇರ್ತಾಳ್ ಕಣೋ, ಅದೆಲ್ಲ ನನ್ ಕೈಲಿ ಆಗಲ್ಲ.
ನಿಜ ಹೇಳು ಅಮ್ಮು, ನಿನಗೆ ನಾನಂದ್ರೆ ಇಷ್ಟನೋ ಇಲ್ವೋ?
ಯಾಕೋ
ಮತ್ತೇನೇನಮ್ಮು, ಲವ್ ಮಾಡಿದವರು ಅವ್ರ ಲವರ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೇಕು ಅಂತ ಆಸೆ ಪಡ್ತಾರೆ. ನೀನ್ ನೋಡ್ರೆ ಚೂರು ಎಕ್ಸೈಟ್ಮೆಂಟು ಇಲ್ಲ ನಿನಗೆ. ಯಾವಾಗ ನೋಡ್ರೆ ನನ್ನ ಅವಾಯ್ಡ್ ಮಾಡ್ತಾನೆ ಇರ್ತೀಯ.
ನಾನ್ ಹಂಗಲ್ಲ ಹೇಳ್ತಿರೋದು ಸಿದ್ದು.
ಇವತ್ ರಾತ್ರಿ ನನ್ ಜೊತೆ ಬರ್ಬೇಕು ಅಷ್ಟೇ, ಓಕೆನಾ? ಅಮ್ಮು, ಇವತ್ ನೈಟ್ ಏನು ತಿನ್ನೋಕ್ ಹೋಗ್ಬೇಡ, ನಾನು ನಿನಗೆ ಸರ್ಪ್ರೈಸ್ ಕೊಡ್ಬೇಕು, ಓಕೆನಾ? ಬಾಯ್.
ಕೇಶವ, ಈ ಜಾಗನು ಎಷ್ಟ್ ಚೆನ್ನಾಗಿದೆ ಅಲ್ವಾ?
ಇಲ್ಲಿ ಎಲ್ಲಾ ಜಾಗನೂ ಸೂಪರ್ ಆಗಿದೆ, ಆದ್ರೆ ಒಂದು ನರ್ಪಿಳನು ಸಿಗಲ್ಲ ಅಷ್ಟೇ. ಮೀನಾ, ನನಗೆ ಟ್ರಿಪ್ ಅಂದಾಗ ಏನ್ ನೆನ್ಪು ಗೊತ್ತಾ? ಅಪ್ಪ ನನ್ನನ್ನು ಮಾಧವಣ್ಣನ ಕೈಯಲ್ಲಿ ಇಟ್ಕೊಂಡು ವಲ್ಲಭನ್ನ ಹೆಗ್ಲ ಮೇಲೆ ಕೂರ್ಸ್ಕೊಂಡು ಕರ್ಕೊಂಡೋಗೋರು. ಎಷ್ಟ್ ಚೆನ್ನಾಗಿರೋದು ಗೊತ್ತಾ? ಆಮೇಲೆ ಇನ್ನೊಂದು, ನಾನು ಆರನೇ ಕ್ಲಾಸಲ್ಲಿ ಇದ್ದಾಗ ಅಪ್ಪ ವಿಧಾನಸೌಧ ತೋರಿಸ್ಬೇಕು ಅಂತ ಬೆಂಗಳೂರಿಗೆ ಕರ್ಕೊಂಡ್ ಬಂದಿದ್ರು. ಆಗ ನಾನು ಅವರಿಂದ ಮಿಸ್ ಆಗ್ಬಿಟ್ಟಿದ್ದೆ. ಅಮ್ಮ ಅಂತ ಕಿರ್ಚುತ್ತಾ ಇದ್ದೀನಿ, ಯಾರೂ ಇಲ್ಲ, ಅಳ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಅಮ್ಮ ಹಿಂದೆ ಹಿಂದೆ ಬಂದು ನನ್ನ ತಪ್ಕೊಬಿಟ್ಲು. ಎಷ್ಟ್ ಚೆನ್ನಾಗಿತ್ತು ಗೊತ್ತಾ? ಅಬ್ಬಾ, ಆ ಕ್ಷಣ ಮರೆಯೋದಕ್ಕೆ ಆಗಲ್ಲ. ಯಾಕೆ ಮೀನಾ ಬೇಜಾರಾಗಿದ್ಯಾ?
ಕೇಶವ, ವಾಪಸ್ ಹೋಗಣ್ವಾ?
ವಾಪಸ್ ಹೋಗೋಣವಾ? ಅಲ್ಲ ಮೀನಾ, ಆಗ್ಲೇ ಅಲ್ಲಿ ಸುತ್ಬೇಕು ಇಲ್ಲಿ ಸುತ್ಬೇಕು ಅಂತ ಹೇಳ್ತಿದ್ದೆ, ಸುಸ್ತಾಗಿದ್ಯಾ?
ಕೇಶವ, ನಾನು ಮನೆಯವ್ರನ್ನೆಲ್ಲ ಮಿಸ್ ಮಾಡ್ಕೋತಾ ಇದ್ದೀನಿ.
ಅಪ್ಪ ಅಮ್ಮ ನೆನ್ಪಾಗ್ತಿದಾರಾ?
ಅಪ್ಪ ಅಮ್ಮ ಯಾವಾಗ್ಲೂ ನೆನ್ಪಾಗ್ತಾರೆ. ನಾನು ಮನೆಯವರು ಅಂತ ಹೇಳಿದ್ದು ನಮ್ಮ ಅತ್ತೆ, ಮಾವ, ವಲ್ಲಭ, ಭಾವ, ಚಿಕ್ಕಪ್ಪ, ರಕ್ಷಣ, ಇವ್ರನ್ನೆಲ್ಲ ಮಿಸ್ ಮಾಡ್ಕೋತಾ ಇದ್ದೀನಿ. ವಾಪಸ್.
ಅಯ್ಯೋ ಚೆನ್ನಕೇಶವ, ಈ ಚೆನ್ನಕೇಶವನ್ನ ನೀನೇ ಕಾಪಾಡ್ಬೇಕು. ಅಲ್ಲ, ಈ ಹುಡುಗಿರ್ ಮನ್ಸನ್ನೇ ಅರ್ಥ ಮಾಡ್ಕೊಳಕ್ ಮನೆಯವ್ರ ಜೊತೆ ಎಲ್ಲ ಇದ್ದಾಗ ಗಂಡನ್ ಜೊತೆ ಏಕಾಂತವಾಗಿ ಟೈಮ್ ಸ್ಪೆಂಡ್ ಮಾಡ್ಬೇಕು ಅಂತ ಕೇಳ್ತೀರಾ, ಗಂಡನ್ ಜೊತೆ ಇದ್ದಾಗ ಮನೆಯವ್ರನ್ನೆಲ್ಲ ಮಿಸ್ ಮಾಡ್ಕೋತಿದ್ವಿ ಅಂತೀರಾ. ಏನ್ ದೇವ್ರೆ ಇದು?
ಹ್ಮ್, ಹಾಗೂ ಅನ್ಸುತ್ತೆ ಹೀಗೂ ಅನ್ಸುತ್ತೆ. ಹೆಣ್ಮಕ್ಳು ಹಾಗೆ ಕಣೋ. ಆದ್ರೆ ನಾನ್ ಬರೀ ನಿನ್ ಜೊತೆ ಮಾತ್ರ ಇರ್ಬೇಕು ಅಂತ ಅನ್ಕೊಳ್ಳಲ್ಲ. ನನ್ಗೆ ಅತ್ತೆ ಮಾವ ಮನೆಯವ್ರ ಜೊತೆ ಇರ್ಬೇಕು ಅಂತ ಇಷ್ಟ. ಕೇಶವ, ಈಗ ನಿಮ್ ಮನೆಯವರೆಲ್ಲ ನಮ್ಮ ಮನೆಯವ್ರಾಗ್ಬಿಟ್ಟಿದ್ದಾರೆ. ಅವ್ರನ್ನ ಬಿಟ್ಟಿರೋದಕ್ಕೆ ನನಗಾಗಲ್ಲಪ್ಪ. ಯಾಕಂದ್ರೆ ನನಗೆ ಅಮ್ಮನಂತ ಅತ್ತೆ ಸಿಕ್ಕಿದ್ದಾರೆ, ಅಪ್ಪನಂತ ಮಾವ ಸಿಕ್ಕಿದ್ದಾರೆ. ಏನ್ ಗೊತ್ತಾ ಕೇಶವ, ಮಾವ ನನ್ನ ಎಷ್ಟೇ ಗುರ್ಗುರಂದ್ರು ಅವ್ರನ್ನ ರೇಗ್ಸಕ್ಕೆ ಒಂಥರ.
ಇದಕ್ಕೆ ಹೇಳಿದ್ದು ಮೀನಾ, ನೀನ್ ಎಲ್ಲ ಹುಡುಗಿರ್ತಾರ ಅಲ್ಲ, ಗಂಡನ ಅಪ್ಪ ಅಮ್ಮನಲ್ಲಿ ತನ್ನ ಅಪ್ಪ ಅಮ್ಮನ ಕಾಣೋ ಮನ್ಸು ಎಷ್ಟ್ ಜನ ಹುಡುಗಿರಿಗಿರುತ್ತೆ. ಆದ್ರೆ ನನ್ ಮೀನುಗೆ ಆ ಒಳ್ಳೆ ಮನ್ಸಿದೆ.